ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಅನುಷಿತ್ ದೇವರ್ನಾವದ್ಗಿ, Anusidda Polity Classes ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಅಸ್ಮಿತೆ ರಾಜಕೀಯ ಉಗಮಕ್ಕೆ ಕಾರಣಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಅಸ್ಮಿತೆ ರಾಜಕೀಯ ಉಗಮಕ್ಕೆ ಕಾರಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಕ್ಸಾಮ್ನಲ್ಲಿ ಇದು ಸಹಿತ ಐದು ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ. ಎಷ್ಟು ಅಂಕಕ್ಕೆ ಕೇಳುವಂಥ ಪ್ರಶ್ನೆ ಅಂದರೆ ಐದು ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಲಕ್ಷಣಗಳು ಯಾವ ರೀತಿ ಐದು ಅಂಕಕ್ಕೆ ಕೇಳ್ತಾರೆ? ಇವತ್ತು ಅವಗುಣ ಆಗಿರ್ಬೋದು, ಗುಣಗಳಂದ್ರೆ ಸಮ್ಮಿಶ್ರ ಸರ್ಕಾರದ ಅವಗುಣಗಳಾಗಿರ್ಬೋದು, ಗುಣಗಳಾಗಿರ್ಬೋದು, ಲಕ್ಷಣಗಳಾಗಿರ್ಬೋದು. ಅಷ್ಟೇ ಅಲ್ಲದೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಇರ್ತಕ್ಕಂಥ ಶಾಸನೀಯ ಸಂಬಂಧಗಳು ಅಂದ್ರೆ ಅಧಿಕಾರ ವಿಕೇಂದ್ರೀಕರಣ ಅಂತ ನಾವು ಕರಿತೇವಲ್ಲ, ಪರಿಸ್ಥಿತಿಗಳಾಗಿರಬಹುದು, ಇನ್ನಿತರೆ ಹಲವಾರು ವಿಷಯಗಳು ಯಾವ ರೀತಿ ಐದು ಅಂಕಕ್ಕೆ ಕೇಳಲಾಗುತ್ತದೆಯೋ ಅದೇ ರೀತಿ ಈ ಅಸ್ಮಿತೆ ರಾಜಕೀಯ ಉಗಮಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶಗಳೇನಿದಾವಲ್ಲ, ಇದು ಸಹಿತ ಐದು ಅಂಕಕ್ಕೆ ಕೇಳಬಹುದು. ಒಂದು ವೇಳೆ ಈ ಪ್ರಶ್ನೆ ಐದು ಅಂಕಕ್ಕೆ ಕೇಳುವುದಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಒಂದು ಅಂಕಕ್ಕಾದರೂ ಕೇಳಬಹುದು ಸ್ನೇಹಿತರೆ. ಅಸ್ಮಿತೆ ರಾಜಕೀಯ ಮೂಲವನ್ನು ಗುರುತಿಸಿದವರು ಯಾರು ಅಂತ ಕೇಳ್ತಾರೆ. ಇಲ್ಲೇನಪ್ಪ ಅಂದ್ರ ಐದು ಅಂಕಕ್ಕಾದ್ರೂ ಕೇಳಬಹುದು ಅಥವಾ ಒಂದು ಅಂಕಕ್ಕಾದ್ರೂ ಕೇಳಬಹುದು. ಹಾಗಾದರೆ ಈ ಎಲ್ ಎ ಕಾಪ್ಮಾನ್ ಅನ್ನುವಂಥ ವ್ಯಕ್ತಿ ಈ ಅಸ್ಮಿತೆಯ ರಾಜಕೀಯ ಮೂಲವನ್ನು ಗುರುತಿಸಿದಂಥ ವ್ಯಕ್ತಿ ಸ್ನೇಹಿತರೆ. ಮೊದಲು ನಾವು ಅಸ್ಮಿತೆ ಅಂದ್ರೆ ಏನಂತ ತಿಳಿದುಕೊಳ್ಳೋಣ. ಅಸ್ಮಿತೆ ಅಂದ್ರೆ ಇನ್ನೊಂದು ಅರ್ಥದಲ್ಲಿ ನಾವು ನೋಡುವುದಾದರೆ ಸ್ವಾಭಿಮಾನ ಎಂದರ್ಥ ಸ್ನೇಹಿತರೆ. ಅಸ್ಮಿತೆಗೆ ಇನ್ನೊಂದು ಹೆಸರು, ಅಸ್ಮಿತೆಗೆ ಇನ್ನೊಂದು ಹೆಸರು ಯಾವುದಪ್ಪ ಅಂದ್ರೆ ಸ್ವಾಭಿಮಾನ. ಯಾವ ಮಾನ? ಸ್ವಾಭಿಮಾನ ಏನೈತಲ್ಲ, ಇದು ಅಸ್ಮಿತೆಗೆ ಇನ್ನೊಂದು ಹೆಸರು ಸ್ನೇಹಿತರೆ. ಈ ಅಸ್ಮಿತೆಯ ಮೂಲವನ್ನು ಗುರುತಿಸಿದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಎಲ್ ಎ ಕಾಪ್ಮಾನ್ ಅನ್ನುವಂಥ ವ್ಯಕ್ತಿ ಏನದನಲ್ಲ, ಈತ ಏನ್ ಮಾಡ್ತಾನಂದ್ರೆ ಹತ್ತೊಂಬತ್ ನೂರ ಅರವತ್ತರಲ್ಲಿ, ಎಂಥ ಅರವತ್ತರಲ್ಲಿ, ಹತ್ತೊಂಬತ್ ನೂರ ಅರವತ್ತರಲ್ಲಿ ಅಮೇರಿಕಾದ ವಿದ್ಯಾರ್ಥಿಯ ಅಹಿಂಸಾತ್ಮಕ ಸಹಕಾರ ಸಮಿತಿಯಲ್ಲಿ ಈ ಅಸ್ಮಿತೆಯ ಮೂಲವನ್ನು ಗುರುತಿಸಿದ್ದಾನೆ ಸ್ನೇಹಿತರೆ.
ಯಾವಾಗ ಗುರುತಿಸಿದ್ರು ಅಂತ ಪ್ರಶ್ನೆ ಮಾಡಿದ್ರೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ. ಯಾವ ಸಮಿತಿಯ ಯಾವ ಸಮಿತಿಯಲ್ಲಿ ಅಂತ ಪ್ರಶ್ನೆ ಮಾಡಿದ್ರೆ ಅಮೇರಿಕಾದ ವಿದ್ಯಾರ್ಥಿ ಅಹಿಂಸಾತ್ಮಕ ಸಹಕಾರ ಸಮಿತಿ ಏನೈತಲ್ಲ, ಈ ಸಹಕಾರ ಸಮಿತಿಯಲ್ಲಿ ಈ ಅಸ್ಮಿತೆಯ ಮೂಲವನ್ನು ಗುರುತಿಸಲಾಯಿತು. ಯಾರು ಗುರುತಿಸಿದಾರಪ್ಪ ಅಂದ್ರೆ ಎಲ್ ಎ ಕಾಪ್ಮಾನ್ ಅನ್ನುವಂಥ ವ್ಯಕ್ತಿ ಸ್ನೇಹಿತರೆ. ಇದು ಅತಿ ಹೆಚ್ಚು ಬಾರಿ ಎಕ್ಸಾಮ್ನಲ್ಲಿ ಒಂದು ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ. ಎಷ್ಟು ಅಂಕಕ್ಕೆ ಕೇಳುವಂಥ ಪ್ರಶ್ನೆ? ಒಂದು ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಬಾರ್ಬರ್ ಸ್ಮಿತ್ ಮತ್ತು ಕಂಬ್ಹಿ ರಿವರ್ ಅವರು ಅವರು ಏನದಾರಲ್ಲ, ಬಾರ್ಬರ್ ಸ್ಮಿತ್ ಆಗಿರಬಹುದು ಮತ್ತು ಕಂಬ್ಹಿ ರಿವರ್ ಅವರು ಏನದಾರಲ್ಲ, ಇವರೇನಪ್ಪ ಅಂದ್ರೆ ಇಬ್ಬರು ಕೂಡಿಕೊಂಡು ಅಸ್ಮಿತೆಯ ರಾಜಕೀಯವನ್ನು ಗುರುತಿಸಿದ್ದಾರೆ ಸ್ನೇಹಿತರು. ಬಾರ್ಬರ್ ಸ್ಮಿತ್ ರವರಾಗಿರಬಹುದು, ಕಂಬ್ಹಿ ರಿವರ್ ಅವರು ಏನದಾರಲ್ಲ, ಇವರು ಇಬ್ಬರೂ ಜನ ಕೂಡಿಕೊಂಡು ಏನಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಅಸ್ಮಿತೆಯ ರಾಜಕೀಯವನ್ನು ಗುರುತಿಸಿದ್ದಾರೆ. ಪ್ರಪ್ರಥಮ ಬಾರಿಗೆ ಗುರುತಿಸಿದಂಥ ವ್ಯಕ್ತಿ ಯಾರು? ಎಲ್ ಎ ಕಾಪ್ಮಾನ್ ಅನ್ನುವಂಥ ವ್ಯಕ್ತಿ. ಯಾವಾಗ ಗುರುತಿಸಿದರು? ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಗುರುತಿಸಲಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಈ ಅಸ್ಮಿತೆಯ ರಾಜಕೀಯವನ್ನು ಗುರುತಿಸಿದಂಥ ವ್ಯಕ್ತಿಗಳ್ಯಾರಪ್ಪ ಅಂದ್ರೆ ಬಾರ್ಬರ್ ಸ್ಮಿತ್ ಮತ್ತು ಕಂಬಹಿ ರಿವರ್. ಬರ್ಬರ್ ಅಲ್ಲ, ಬಾರ್ಬರ್. ಬಾರ್ಬರ್ ಸ್ಮಿತ್ ಮತ್ತು ಕಂಬಹಿ ರಿವರ್ ಅವರೇನ ರಿವರ್ ಅವರೇನಿದಾರಲ್ಲ, ಇವರು ಇಬ್ಬರು ಜನ ಒಟ್ಟಿಗೆ ಕೂಡಿಕೊಂಡು ಏನು ಮಾಡ್ತಾರೆ ಅಂದರೆ ಈ ಅಸ್ಮಿತೆಯ ರಾಜಕೀಯವನ್ನು ಗುರುತಿಸುವಂಥ ಪ್ರಯತ್ನ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್, ಈ ಅಸ್ಮಿತೆಯ ಹೋರಾಟದ ಉಗಮಕ್ಕೆ ಮುಖ್ಯ ಕಾರಣಗಳೆಂದರೆ, ಈ ಅಸ್ಮಿತೆಯ ಅಂದರೆ ಸ್ವಾಭಿಮಾನದ ಹೋರಾಟದ ಉಗಮಕ್ಕೆ ಮುಖ್ಯ ಕಾರಣಗಳೆಂದರೆ ಸ್ನೇಹಿತರೆ ಅಸ್ಮಿತೆಯ ಸಮಸ್ಯೆಗಳು ಸ್ನೇಹಿತರೆ. ಅಸ್ಮಿತೆಯ ಹೋರಾಟದ ಉಗಮಕ್ಕೆ ಮುಖ್ಯ ಕಾರಣವಾಗಿರ್ತಕ್ಕಂಥ ಅಂಶಗಳ್ಯಾವು ಅಂದರೆ ಅಸ್ಮಿತೆಯ ಸಮಸ್ಯೆಗಳೇನಿದಾವಲ್ಲ, ಈ ಅಸ್ಮಿತೆಯ ಸಮಸ್ಯೆಗಳು ಅಸ್ಮಿತೆಯ ಹೋರಾಟದ ಉಗಮಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶಗಳು ಸ್ನೇಹಿತರೆ. ರಾಷ್ಟ್ರದೊಳಗಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕ ಪ್ರತಿಯೊಬ್ಬ ನಾಗರಿಕ ತನ್ನದೇ ಆಗಿರ್ತಕ್ಕಂಥ ದೃಷ್ಟಿಕೋನದಲ್ಲಿ ಪ್ರತಿ ಪ್ರತಿಯೊಂದು ಭಾಷೆಯನ್ನು ಒಳಗೊಂಡಿರುತ್ತಾನೆ, ಪ್ರತಿಯೊಂದು ಧರ್ಮವನ್ನು ಒಳಗೊಂಡಿರುತ್ತಾನೆ, ಪ್ರತಿಯೊಂದು ಪ್ರಾದೇಶಿಕತೆಯನ್ನು ಒಳಗೊಂಡಿರುತ್ತಾನೆ. ಇವತ್ತು ಯಾವುದೇ ಧರ್ಮ, ಯಾವುದೇ ನಾಗರಿಕ ತೆಗೆದುಕೊಂಡು ನೋಡ್ರಿ, ಆ ನಾಗರಿಕನಿಗೆ ತನ್ನದೇ ಆಗಿರ್ತಕ್ಕಂಥ ತನ್ನದೇ ಆಗಿರ್ತಕ್ಕಂಥ ಭಾಷೆಯನ್ನು ಒಳಗೊಂಡಿರ್ತಾನೆ, ತನ್ನದೇ ಆಗಿರ್ತಕ್ಕಂಥ ಧರ್ಮವನ್ನು ಒಳಗೊಂಡಿರ್ತಾನೆ, ತನ್ನದೇ ಆಗಿರ್ತಕ್ಕಂಥ ಜಾತಿಯನ್ನು ಒಳಗೊಂಡಿರ್ತಾನೆ, ತನ್ನದೇ ಆಗಿರ್ತಕ್ಕಂಥ ಪ್ರಾದೇಶಿಕತೆಯನ್ನು ಸಹಿತ ಒಳಗೊಂಡಿರುತ್ತಾನೆ ಸ್ನೇಹಿತರೆ. ಒಂದು ಸಮುದಾಯ ಬಡತನದಿಂದ ಕೂಡಿರಬಹುದು, ಇಲ್ಲ ಅಂತ ಹೇಳಂಗಿಲ್ಲ ನಾನು. ಒಂದು ಸಮುದಾಯ ಬಡತನದಿಂದ ಕೂಡಿರಬಹುದು, ಆದರೆ ಅದು ಸಾಂಸ್ಕೃತಿಕೆಯಲ್ಲಿ ಅದು ಸಂಸ್ಕೃತಿಕೆಯಲ್ಲಿ ಏನಪ್ಪಾ ಅಂದ್ರೆ ತನ್ನದೇ ಆಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಹೊಂದಿರುತ್ತದೆ ಸ್ನೇಹಿತರೆ. ಇವತ್ತು ಎಷ್ಟೋ ಸಮುದಾಯಗಳ ತೆಗೆದುಕೊಂಡು ನೋಡ್ರಿ, ಇವತ್ತು ಎಷ್ಟೋ ಸಮುದಾಯಗಳು ತೆಗೆದುಕೊಂಡು ನೋಡ್ರಿ, ಪ್ರತ್ ಕೆಲವೊಂದಿಷ್ಟು ಸಮುದಾಯಗಳು ಬಡತನದಿಂದ ಇರಬಹುದು, ಇಲ್ಲ ಅಂತ ಹೇಳಂಗಿಲ್ಲ. ಅವ್ರದೇ ಆಗಿರ್ತಕ್ಕಂಥ ಸಂಸ್ಕೃತಿ ತೆಗೆದುಕೊಂಡು ನೋಡ್ರಿ, ಅವ್ರದೇ ಆಗಿರ್ತಕ್ಕಂಥ ಆಚಾರಗಳನ್ನು ತೆಗೆದುಕೊಂಡು ನೋಡ್ರಿ, ಅವ್ರದೇ ಆಗಿರ್ತಕ್ಕಂಥ ವಿಚಾರಗಳನ್ನು ತೆಗೆದುಕೊಂಡು ನೋಡ್ರಿ, ಅವ್ರದೇ ಆಗಿರ್ತಕ್ಕಂಥ ಪದ್ಧತಿಗಳನ್ನು ತೆಗೆದುಕೊಂಡು ನೋಡ್ರಿ, ಅದರಲ್ಲಿ ಏನಪ್ಪ ಅಂದ್ರೆ ಶ್ರೀಮಂತಿಕೆಯನ್ನು ಹೊಂದಿರುತ್ತಾರೆ ಸ್ನೇಹಿತರು. ಅದನ್ನು ಉಳಿಸಲುಗೋಸ್ಕರ, ತನ್ನ ಸಂಸ್ಕೃತಿಯನ್ನು ಉಳಿಸಲುಗೋಸ್ಕರ, ತನ್ನ ಧರ್ಮದ ತತ್ವವನ್ನು ಉಳಿಸಲುಗೋಸ್ಕರ, ತನ್ನ ಭಾಷೆಯ ತತ್ವವನ್ನು ಉಳಿಸಲುಗೋಸ್ಕರ, ತನ್ನ ಪ್ರಾದೇಶಿಕತೆಯನ್ನು ಉಳಿಸಲುಗೋಸ್ಕರ ಏನಪ್ಪ ಅಂದ್ರೆ ಈ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ ಏನೈತಲ್ಲ, ಈ ಅಸ್ಮಿತೆ ಅನ್ನುವಂಥ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆಯ ಮೂಲಕ ಏನಪ್ಪ ಅಂದ್ರೆ ಪ್ರಯತ್ನಿಸುತ್ತವೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಅಸ್ಮಿತೆ ರಾಜಕೀಯ ಎಂಬುದೇನೈತಲ್ಲ, ಇದು ಭಾಷೆಯನ್ನು ಆವರಿಸಿದೆ ಸ್ನೇಹಿತರೆ, ಪ್ರದೇಶವನ್ನು ಆವರಿಸಿಕೊಂಡಿದೆ, ಜಾತಿಯನ್ನು ಆವರಿಸಿಕೊಂಡಿದೆ, ಧರ್ಮವನ್ನು ಆವರಿಸಿಕೊಂಡಿದೆ, ನದಿ ನೀರನ್ನು ಆವರಿಸಿಕೊಂಡಿದೆ ಮತ್ತು ಜನಾಂಗಗಳನ್ನು ಸಹಿತ ಆವರಿಸಿಕೊಂಡಿದೆ ಸ್ನೇಹಿತರೆ. ಸರ್ಕಾರಗಳು ತಮ್ಮ ಜನಪ್ರಿಯ ಯೋಜನೆಗಳನ್ನು ಜಾರಿಗೆಗೊಳಿಸುವಂಥ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಈ ಸರ್ಕಾರಗಳು ಜನಪ್ರಿಯ ಯೋಜನೆಗಳನ್ನು ಜಾರಿಗೆಗೊಳಿಸುವಂಥ ಸಂದರ್ಭದಲ್ಲಿ ಜನಪ್ರಿಯ ಯೋಜನೆಗಳನ್ನು ಜಾರಿಗೆಗೊಳಿಸುವಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಆಧಾರಗಳನ್ನು ಇಟ್ಟುಕೊಂಡಿರುತ್ತಾರೆ ಸ್ನೇಹಿತರೆ. ಜಾತಿಯ ಆಧಾರದ ಮೇಲೆ ಕೆಲವೊಂದಿಷ್ಟು ಯೋಜನೆಗಳನ್ನು ಜಾರಿಗೆ ತರ್ತಾರ, ಸಮುದಾಯದ ಆಧಾರದ ಮೇಲೆ ಕೆಲವೊಂದಿಷ್ಟು ಯೋಜನೆಗಳನ್ನು ಜಾರಿಗೆ ತರ್ತಾರ, ಇನ್ನು ಲಿಂಗಗಳ ಆಧಾರದ ಮೇಲೆ ಕೆಲವೊಂದಿಷ್ಟು ಯೋಜನೆಗಳನ್ನು ಜಾರಿಗೆ ತರ್ತಾರ, ಇನ್ನು ಸ್ಥಳೀಯ ಸ್ಥಳೀಯ ವ್ಯವಸ್ಥೆಗಳ ಆಧಾರದ ಮೇಲೆ ಯೋಜನೆಗಳನ್ನು ಜಾರಿಗೆ ತರ್ತಾರ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಪ್ರಾದೇಶಿಕತೆಯ ಆಧಾರವನ್ನು ಇಟ್ಕೊಂಡು ಸಹಿತ ಏನಪ್ಪ ಅಂದರೆ ಸರ್ಕಾರಗಳು ಜನಪ್ರಿಯ ಯೋಜನೆಗಳನ್ನು ಜಾರಿಗೆಗೊಳಿಸ್ತಾರೆ. ಇವತ್ತು ಲಿಂಗಗಳ ಆಧಾರದ ಮೇಲೆ ಅಂತ ನಾವು ನೋಡ್ಕೊಂಡೇನು, ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಏನೈತಲ್ಲ, ಈ ಕರ್ನಾಟಕ ಸರ್ಕಾರ ಇವತ್ತು ಮಹಿಳೆಯರ ಸಲುವಾಗಿ ಸ್ತ್ರೀ ಶಕ್ತಿ ಯೋಜನೆಯನ್ನು ಜಾರಿಗೆ ತರಲಾಯಿತು. ಮಹಿಳೆಯರ ಸಲುವಾಗಿ ಸ್ತ್ರೀ ಶಕ್ತಿ ಯೋಜನೆಯನ್ನು ಜಾರಿಗೆ ತರಲಾಯಿತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತರಲಾಯಿತು ಸ್ನೇಹಿತರೆ. ಇವೆಲ್ಲ ಯಾರ ಉದ್ಧಾರಕ್ಕಾಗಿ? ಮಹಿಳೆಯರ ಉದ್ಧಾರಕ್ಕಾಗಿ ಸ್ನೇಹಿತರೆ. ಯಾರ ಕಲ್ಯಾಣಕ್ಕಾಗಿ? ಮಹಿಳೆಯರ ಕಲ್ಯಾಣಕ್ಕಾಗಿ ಸ್ನೇಹಿತರೆ.
ಇಲ್ಲೇನಪ್ಪ ಅಂದ್ರೆ ನಮ್ಮ ಸರ್ಕಾರಗಳು ಜಾತಿಯ ಆಧಾರದ ಇಟ್ಕೊಂಡು ಸಹಿತ ಯೋಜನೆಗಳು ಜಾರಿಗೆ ತರ್ತಾವ, ಸಮುದಾಯಗಳನ್ನು ಇಟ್ಕೊಂಡು ಸಹಿತ ಯೋಜನೆಗಳನ್ನು ಜಾರಿಗೆ ತರ್ತಾವ, ಲಿಂಗಗಳ ಆಧಾರವನ್ನು ಇಟ್ಕೊಂಡು ಸಹಿತ ಏನಪ್ಪ ಅಂದ್ರೆ ಯೋಜನೆಗಳನ್ನು ಜಾರಿಗೆ ತರ್ತಾವ. ಇವತ್ತು ನಾವು ಮಹಿಳೆಯರಿಗೆ ನಮ್ಮ ಕರ್ನಾಟಕ ಸರ್ಕಾರ ಸ್ತ್ರೀ ಶಕ್ತಿ ಯೋಜನೆಯನ್ನು ಜಾರಿಗೆ ತರಲಾಯಿತು, ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತರಲಾಯಿತು. ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಸಣ್ಣ ಹೆಣ್ಣು ಮಕ್ಕಳಿಗೆ ಏನಪ್ಪ ಅಂದ್ರೆ ಅವರು ಭಾಗ್ಯಲಕ್ಷ್ಮಿ ಅನ್ನುವಂಥ ಯೋಜನೆಯನ್ನು ಜಾರಿಗೆ ತಂದರು. ಭಾಗ್ಯ ಲಕ್ಷ್ಮಿ ಅನ್ನುವಂಥ ಯೋಜನೆ. ನಮ್ಮ ಪ್ರಸ್ತುತ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಯುವಕರ ಹಿತದೃಷ್ಟಿಯನ್ನು ಇಟ್ಕೊಂಡು ಯುವ ನಿಧಿ ಅನ್ನುವಂಥ ಯೋಜನೆಯನ್ನು ಜಾರಿಗೆ. ಈ ರೀತಿ ಏನಪ್ಪ ಅಂದ್ರೆ ಆಧಾರವಾಗಿ ಇಟ್ಕೊಂಡೇನಪ್ಪ ಅಂದ್ರೆ ಸರ್ಕಾರಗಳು ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ, ಕೆಲವೊಂದಿಷ್ಟು ಯೋಜನೆಗಳನ್ನು ಹಮ್ಮಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಕೆಲವೊಂದಿಷ್ಟು ಶಾಸನಗಳನ್ನು ಸಹಿತ ರೂಪಿಸುತ್ತಾರೆ. ಇವತ್ತು ಜಾತಿಯ ಆಧಾರದ ಮೇಲೆ ಇವತ್ತು ನೋಡಬಹುದು, ಟೆಂಡರ್ ಕೊಡುವಲ್ಲಿ ಟೆಂಡರ್ ಏನು ಕೊಡ್ತಾರಲ್ಲ ಇವತ್ತು ಇವತ್ತು ರೋಡ್ ಮಾಡುವುದಾಗಿರ್ಬೋದು, ಕೆಲವೊಂದಿಷ್ಟು ಕಟ್ಟಡಗಳನ್ನು ಕಟ್ಟುವುದಾಗಿರ್ಬೋದು. ಈ ಟೆಂಡರ್ನಲ್ಲಿ ಏನಪ್ಪ ಅಂದ್ರೆ ಎಸ್ ಸಿ ಎಸ್ ಟಿ ಅವರಿಗೆ ಅಲ್ಲಿ ಮೀಸಲಾತಿ ಕೊಟ್ಟಾರ. Next S C S T ಅವ್ರಿಗೆ ಮೀಸಲಾತಿ ಅಷ್ಟೇ ಅಲ್ಲದೆ ಸ್ನೇಹಿತರೆ, ಒ ಬಿ ಸಿ ಅವರಿಗೂ ಸಹಿತ ಮೀಸಲಾತಿಯನ್ನು ಕೊಡಲಾಗಿದೆ. ಅಲ್ಪಸಂಖ್ಯಾತರಿಗೆ, ಮುಸ್ಲಿಮರಿಗೆ ಸಹಿತ ಏನಪ್ಪ ಅಂದ್ರೆ ಅಲ್ಲೇನು ಮಾಡ್ಯಾರ, ಮೀಸಲಾತಿಯನ್ನು ಒದಗಿಸಿಕೊಟ್ಟಾರ. ಈ ರೀತಿ ಏನಪ್ಪ ಅಂದ್ರೆ ಜಾತಿಗಳ ಆಧಾರದ ಮೇಲೆ ಕೆಲವೊಂದಿಷ್ಟು ಶಾಸನಗಳನ್ನು ಸಹಿತ ಜಾರಿಗೆ ತರ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ಅಸ್ಮಿತೆಯ ರಾಜಕೀಯ ಉಗಮಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶಗಳಲ್ಲಿ ಮೊದಲನೇ ಅಂಶ ಯಾವುದಪ್ಪ ಅಂದ್ರೆ ದುರಾಡಳಿತಕ್ಕೆ ಒಳಗಾದ ಒಂದು ಪ್ರದೇಶದ ಜನರ ಆರ್ಥಿಕ ದುಸ್ಥಿತಿ ಸ್ನೇಹಿತರೆ. ಇವತ್ತು ಸರ್ಕಾರದ ದುರಾಡಳಿತ ಆಗಿರಬಹುದು, ಅಲ್ಲಿರ್ತಕ್ಕಂಥ ಆಡಳಿತ ಅಧಿಕಾರಿಗಳ ದುರಾಡಳಿತದಿಂದ ಒಂದು ಪ್ರದೇಶದ ಜನರ ಆರ್ಥಿಕ ದುಸ್ಥಿತಿ ಏನೈತಲ್ಲ, ಅದರಿಂದಲೂ ಸಹಿತ ಏನು ಹುಟ್ಕೊಳ್ತೈತಪ್ಪ ಅಂದರೆ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ ಹುಟ್ಕೊಳ್ತೈತಿ ಸ್ನೇಹಿತರೆ. ತಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡಲುಗೋಸ್ಕರ, ತಮ್ಮ ಸ್ವಾತಂತ್ರ್ಯಗಳನ್ನು ರಕ್ಷಣೆ ಮಾಡಲುಗೋಸ್ಕರ, ಈ ಎಲ್ಲ ವ್ಯವಸ್ಥೆಗಳನ್ನು ರಕ್ಷಣೆ ಮಾಡಲುಗೋಸ್ಕರ ಯಾವ ಸಮುದಾಯ ಯಾವ ಸಮುದಾಯ ದೌರ್ಜನ್ಯಕ್ಕೆ ಒಳಗಾಗಿರುತ್ತದೆ, ಯಾವ ಸಮುದಾಯ ದುರಾಡಳಿತಕ್ಕೆ ಒಳಗಾಗಿರುತ್ತದೆ, ತನ್ನದೇ ಆಗಿರ್ತಕ್ಕಂಥ ಅಸ್ಮಿತೆಯ ಆಧಾರದ ಮೇಲೆ ಹೋರಾಟ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್, ಪ್ರಾದೇಶಿಕ ಪಕ್ಷಗಳ ಉಗಮವಾಗಿ ಪ್ರಾಂತ್ಯಗಳು ಮತ್ತು ಭಾಷೆಗಳ ಬಗ್ಗೆ ಅರಿವು ಮೂಡಿಸುತ್ತವೆ ಸ್ನೇಹಿತರೆ. ಪ್ರಾದೇಶಿಕ ಪಕ್ಷಗಳು ನಮ್ಮ ಭಾರತ ರಾಷ್ಟ್ರದೊಳಗೆ ಸುಮಾರು ಎಂಟು ರಾಷ್ಟ್ರೀಯ ಪಕ್ಷ, ಸುಮಾರು ಎಷ್ಟಪ್ಪ ಅಂದ್ರೆ ಆರು ರಾಷ್ಟ್ರೀಯ ಪಕ್ಷಗಳದಾವ ಅಂತೇಳಿ ಸ್ನೇಹಿತರೆ. ಎಷ್ಟು ರಾಷ್ಟ್ರೀಯ ಪಕ್ಷಗಳು? ಆರು ರಾಷ್ಟ್ರೀಯ ಪಕ್ಷಗಳು.
ಸುಮಾರು ಐವತ್ತೆಂಟು ಪ್ರಾದೇಶಿಕ ಪಕ್ಷಗಳನ್ನು ರಚನೆ ಮಾಡಲಾಗಿದೆ ಸ್ನೇಹಿತರೆ. ಈ ರಾಷ್ಟ್ರೀಯ ಪಕ್ಷಗಳು ಏನು, ಈ ಆರು ರಾಷ್ಟ್ರೀಯ ಪಕ್ಷಗಳೇನಿದಾವಲ್ಲ, ಈ ರಾಷ್ಟ್ರೀಯ ಪಕ್ಷಗಳು ರಾಷ್ಟ್ರದ ಹಿತವನ್ನು ಒಳಗೊಂಡಿದ್ದರೆ, ರಾಷ್ಟ್ರದ ಹಿತಾಸಕ್ತಿಯನ್ನು ಒಳಗೊಂಡಿದ್ದರೆ ಈ ಪ್ರಾದೇಶಿಕ ಪಕ್ಷಗಳೇನಿದಾವಲ್ಲ, ಅಂದ್ರೆ ಈ ಐವತ್ತೆಂಟು ಪ್ರಾದೇಶಿಕ ಪಕ್ಷಗಳೇನಿದಾವಲ್ಲ, ಈ ಪಕ್ಷಗಳು ರಾಜ್ಯದ ನೆಲದ ಆಧಾರದ ಮೇಲೆ ರಚನೆಯಾಗಿರುತ್ತವೆ, ರಾಜ್ಯದ ಜಲದ ಆಧಾರದ ಮೇಲೆ ರಚನೆಯಾಗಿರುತ್ತವೆ, ರಾಜ್ಯದ ಭಾಷೆಗಳ ಆಧಾರದ ಮೇಲೆ ರಚನೆಯಾಗಿರುತ್ತವೆ, ರಾಜ್ಯದ ಪ್ರಾದೇಶಿಕತೆಯ ಆಧಾರದ ಮೇಲೆ ರಚನೆಯಾಗಿರುತ್ತವೆ. ರಾಜ್ಯದ ಹಿತಾಸಕ್ತಿಗಳನ್ನು ಇಟ್ಕೊಂಡೇನಪ್ಪ ಅಂದ್ರೆ ಈ ಪ್ರಾದೇಶಿಕ ಪಕ್ಷಗಳು ರಚನೆ ಮಾಡಿರುತ್ತವೆ ಸ್ನೇಹಿತರು. ಇವತ್ತು ಐವತ್ತೆಂಟು ಪ್ರಾದೇಶಿಕ ಪಕ್ಷಗಳು ನಮ್ಮ ರಾಜ್ಯದೊಳಗೆ ನಾವು ಜೆ ಡಿ ಎಸ್ ಅನ್ನುವಂಥ ಪಾರ್ಟಿ ಏನೈತೆ, ಜೆ ಡಿ ಎಸ್ ಅನ್ನುವಂಥ ಪಾರ್ಟಿ, ದೇವೇಗೌಡರ ಪಾರ್ಟಿ ಏನೈತಲ್ಲ, ಈ ಜೆ ಡಿ ಎಸ್ ಪಾರ್ಟಿ ಜಾತ್ಯತೀತ ಜನತಾದಳ ಅಂತ ನಾವು ಕರಿತೇವೆ ಈ ಪಾರ್ಟಿ, ಜಾತ್ಯತೀತ ಜನತಾದಳ. ನಮ್ಮ ರಾಜ್ಯದೊಳಗಿರ್ತಕ್ಕಂಥ ಈ ಜಾತ್ಯತೀತ ಜನತಾದಳ ತನ್ನದೇ ಆಗಿರ್ತಕ್ಕಂಥ ಪ್ರಾದೇಶಿಕ ತತ್ವಗಳನ್ನು ಒಳಗೊಂಡಿದೆ ಸ್ನೇಹಿತರೆ. ಇವತ್ತ ಮಹಾರಾಷ್ಟ್ರ ರಾಜ್ಯದೊಳಗೆ ಹೋರಿ ನೀವು, ಅಲ್ಲಿರ್ತಕ್ಕಂಥ ಪ್ರಾದೇಶಿಕ ಪಕ್ಷ ಈ ಶಿವಸೇನೆ ಪಾರ್ಟಿ, ಅದು ಸಹಿತ ಪ್ರಾದೇಶಿಕ ನಿಲುವುಗಳನ್ನು ಒಳಗೊಂಡಿರ್ತಕ್ಕಂಥ ಪಾರ್ಟಿ. ಇನ್ನು ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಡಿ ಎಂ ಕೆ ಪಾರ್ಟಿ ಏನೈತಲ್ಲ, ಈ ಪಾರ್ಟಿ ಹಿಂದಿ ವಿರೋಧಿ ನೀತಿಯನ್ನು ಅನುಸರಿಸಿಕೊಂಡಿರ್ತಕ್ಕಂಥ ಪಾರ್ಟಿ. ಇವೆಲ್ಲೇನಪ್ಪ ಅಂದ್ರೆ ಈ ಪ್ರಾದೇಶಿಕ ಪಕ್ಷಗಳೇನಿದಾವಲ್ಲ, ಈ ಪ್ರಾದೇಶಿಕ ಪಕ್ಷಗಳು ರಚನೆ ಆಗಿ ಆ ಆ ರಾಜ್ಯದ ಕೆಲವೊಂದಿಷ್ಟು ವಿಷಯಗಳೇನಿದಾವಲ್ಲ, ಇವತ್ತು ಭಾಷೆಗಳ ಬಗ್ಗೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ನದಿ ನೀರಿನ ವ್ಯವಸ್ಥೆಗಳ ಬಗ್ಗೆ ಆಗಿರ್ಬೋದು, ಆ ರಾಜ್ಯದ ಸಂಸ್ಕೃತಿ ಆಗಿರ್ಬೋದು, ಆ ರಾಜ್ಯದ ಕೆಲವೊಂದಿಷ್ಟು ಏನಪ್ಪ ಅಂದ್ರೆ ನೈತಿಕ ಮೌಲ್ಯಗಳೇನಿದಾವಲ್ಲ ಅವುಗಳ ಬಗ್ಗೆ ಜಾಗೃತಿ ಮೂಡಿಸುವಂಥ ಪ್ರಯತ್ನಗಳನ್ನು ಮಾಡ್ತಾವೆ ಸ್ನೇಹಿತರೆ. ನಾಗರಿಕರಲ್ಲೇನಪ್ಪ ಅಂದ್ರೆ ಜಾಗೃತಿ ಮೂಡಿಸುವಂಥ ಪ್ರಯತ್ನ ಮಾಡಿಕೊಳ್ಳುತ್ತವೆ. ಈ ವ್ಯವಸ್ಥೆಯಿಂದಲೂ ಸಹಿತ ಏನಪ್ಪ ಅಂದ್ರೆ ಅಸ್ಮಿತೆ ರಾಜಕೀಯ ಅನ್ನುವಂಥ ವ್ಯವಸ್ಥೆ ಹುಟ್ಟಿಕೊಳ್ಳುತ್ತದೆ ಸ್ನೇಹಿತರೆ. ಇನ್ನು ಮೂರನೇ ಅಂಶ ನೋಡುವುದಾದರೆ ಬಡತನ, ಶೋಷಣೆ, ಅವಕಾಶಗಳ ವಂಚನೆ ಏನೈತಲ್ಲ ಮತ್ತು ಕೆಲವು ಜನಾಂಗಗಳಿಗಿರುವ ಸೌಲಭ್ಯಗಳನ್ನು ಮೊಟಕುಗೊಳಿಸುವಂಥ ಏನದವಲ್ಲ, ಈ ಪ್ರಯತ್ನದಿಂದಲೂ ಸಹಿತ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ ಹುಟ್ಕೊಳ್ತೈತಿ. ಬಡತನದಿಂದಲೂ ಸಹಿತ ಅಸ್ಮಿತೆ ಹುಟ್ಕೊಳ್ತೈತಿ, ಶೋಷಣೆಯಿಂದಲೂ ಸಹಿತ ಅಸ್ಮಿತೆ ಹುಟ್ಕೊಳ್ತೈತಿ. ಇನ್ನು ಅವಕಾಶಗಳನ್ನು ವಂಚನೆ ಏನೈತಲ್ಲ ಇದರಿಂದಲೂ ಸಹಿತ ಅವು ಏನಪ್ಪ ಅಂದರೆ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ ಹುಟ್ಕೊಳ್ತೈತಿ. ಕೆಲವೊಂದಿಷ್ಟು ನಾಗರಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ನಾವು ಮೊಟಕುಗೊಳಿಸಿದರೆ ಅದರಿಂದಲೂ ಸಹಿತ ಏನು ಹುಟ್ಕೊಳ್ತೈತಪ್ಪ ಅಂದರೆ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆಯನ್ನು ಹುಟ್ಕೊಳ್ತೈತಿ.
ನಾವು ನಿರಂತರವಾಗಿ ಒಂದು ಬಡತನದಿಂದ ಬಳಲುವಂಥ ಸಮುದಾಯಗಳು, ಒಂದು ಬಡತನದಿಂದ ಬಳಲುವಂಥ ವರ್ಗಗಳೇನಪ್ಪ ಅಂದ್ರೆ ನಾವು ನಿರಂತರವಾಗಿ ಬಡತನದಿಂದ ಬಳಲಾಕತ್ತೇವಪ್ಪ ಅಂದ್ರೆ ಆ ಬಡತನದಿಂದ ಹೊರಗೆ ಬರ್ಬೇಕಪ್ಪ ಅಂದ್ರೆ ನಮ್ಮಲ್ಲೇನು ಬೇಕು? ಅಸ್ಮಿತೆ ಅಂದ್ರೆ ಸ್ವಾಭಿಮಾನ ಅನ್ನುವಂಥ ವ್ಯವಸ್ಥೆ ಬೇಕು. ಇವತ್ತು ನಾವು ನಿರಂತರವಾಗಿ ಶೋಷಣೆಗೆ ಒಳಗಾಗಿದ್ದೇವಪ್ಪ ಅಂದ್ರೆ ಆ ಶೋಷಣೆಯಿಂದ ಹೊರಗೆ ಬರ್ಬೇಕಪ್ಪ ಅಂದ್ರೆ ನಮ್ಮಲ್ಲೇನು ಬೇಕಪ್ಪ ಅಂದ್ರೆ ಸ್ವಾಭಿಮಾನ ಬೇಕು. ಕೆಲವೊಂದಿಷ್ಟು ಅವಕಾಶಗಳನ್ನು ವಂಚನೆ ಮಾಡ್ತಾರೆ. ಇವತ್ತು ರಾಜಕೀಯ ವ್ಯವಸ್ಥೆಗಳಲ್ಲಿ ತೆಗೆದುಕೊಂಡು ನೋಡ್ರಿ, ಇವತ್ತು ರಾಜ್ಯ ರಾಜಕಾರಣದ ಚಿತ್ರಣ ಆಗಿರಬಹುದು, ರಾಷ್ಟ್ರ ರಾಜಕಾರಣದ ಚಿತ್ರಣ ಆಗಿರಬಹುದು. ಇಲ್ಲೇನಪ್ಪ ಅಂದ್ರೆ ಈ ರಾಜ್ಯ ರಾಜಕಾರಣದ ಚಿತ್ರಣವನ್ನು ನಾವು ತೆಗೆದುಕೊಂಡು ನೋಡಿದ್ರೆ ಎಲ್ಲ ಅಧಿಕಾರ ಯಾರ ಬಳಿ ಕೇಂದ್ರೀಕೃತವಾಗೈತಿ? ಕೆಲವೇ ಕೆಲವೊಂದಿಷ್ಟು ವರ್ಗವಾಗಿದೆ, ಕೆಲವೇ ಕೆಲವು ವ್ಯಕ್ತಿಗಳ ಕೈಯಲ್ಲಿ ಅಧಿಕಾರ ಕೇಂದ್ರೀಕೃತವಾಗಿದೆ. ಕೆಲವೊಂದಿಷ್ಟು ನಿರ್ಗತಿಕ ಸಮುದಾಯಗಳು, ಬಹುದಿನಗಳ ಕಾಲದಿಂದಲೂ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಸಮುದಾಯಗಳು, ಇವುಗಳಿಗೇನಪ್ಪ ಅಂದ್ರೆ ಅವಕಾಶಗಳಿಂದ ನಾವು ವಂಚಿತರನ್ನಾಗಿ ಮಾಡಾಕತ್ತೇವಪ್ಪ ಅಂದ್ರೆ ಅವರಲ್ಲಿ ಯಾವ ಮನೋಭಾವನೆಯನ್ನು ಹುಟ್ಕೊಳ್ತೈತಪ್ಪ ಅಂದರೆ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆಯನ್ನು ಹುಟ್ಕೊಳ್ತೈತಿ ಸ್ನೇಹಿತರೆ. ಕೆಲವೊಂದಿಷ್ಟು ಜನಾಂಗಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ನಾವು ಮೊಟಕುಗೊಳಿಸುವಂಥ ಪ್ರಯತ್ನಗಳ ಆ ಸಂದರ್ಭದಲ್ಲಿ ಈ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ ಹುಟ್ಟಿಕೊಳ್ಳುತ್ತದೆ ಸ್ನೇಹಿತರೆ. ಇನ್ನು ಜನಾಂಗಗಳ ಸಾಂಸ್ಕೃತಿಕ ನೆಲೆಗಟ್ಟನ್ನು ಹಾಳು ಮಾಡಬಹುದೆಂಬ ಭೀತಿಯಿಂದಲೂ ಸಹಿತ ಏನಪ್ಪ ಅಂದ್ರೆ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ ಹುಟ್ಕೊಳ್ತೈತಿ. ನಾ ಮೊದಲೇ ಹೇಳಿ, ಪ್ರತಿಯೊಬ್ಬ ಪ್ರತಿಯೊಂದು ನಮ್ಮ ಅಂದ್ರೆ ನಮ್ಮ ರಾಷ್ಟ್ರದೊಳಗೆ ಹಲವಾರು ಧರ್ಮಗಳದಾವ, ಹಲವಾರು ಜಾತಿಗಳದಾವ, ಹಲವಾರು ಭಾಷೆಗಳದಾವ. ಪ್ರತಿಯೊಂದು ಧರ್ಮ ತೆಗೆದುಕೊಂಡು ನೋಡ್ರಿ, ತನ್ನದಾಗಿರ್ತಕ್ಕಂಥ ಆಚಾರ ಆಗಿರ್ಬೋದು, ವಿಚಾರ ಆಗಿರ್ಬೋದು, ನಡೆ ಆಗಿರ್ಬೋದು, ನುಡಿ ಆಗಿರ್ಬೋದು, ಉಡುಗೆ ಆಗಿರ್ಬೋದು, ತೊಡುಗೆ ಆಗಿರ್ಬೋದು, ಇನ್ನಿತರ ಇನ್ನಿತರ ವಿಷಯಗಳಲ್ಲಿ ನಾವು ಭಿನ್ನಾಭಿಪ್ರಾಯಗಳನ್ನು ಕಂಡುಕೊಳ್ಬೋದು ಸ್ನೇಹಿತರೆ. ಇನ್ನಿತರ ವಿಷಯಗಳಲ್ಲಿ ಏನಪ್ಪ ಅಂದ್ರೆ ಭಿನ್ನಾಭಿಪ್ರಾಯಗಳನ್ನು ಕಂಡುಕೊಳ್ಬೋದು. ಇವತ್ತ ಜನಾಂಗಗಳು ತನ್ನದೇ ಆಗಿರ್ತಕ್ಕಂಥ ಜನಾಂಗ ಏನಪ್ಪ ತನ್ನದೇ ಆಗಿರ್ತಕ್ಕಂಥ ಸಂಸ್ಕೃತಿಯನ್ನು ಒಳಗೊಂಡಿರ್ತೈತಿ. ಇವತ್ತು ಯಾವುದೋ ಬೇರೆ ಜಾತಿ ವರ್ಗದ ವ್ಯಕ್ತಿ ಅಥವಾ ಬೇರೆ ಧರ್ಮದ ವ್ಯಕ್ತಿ ನಮ್ಮ ಧರ್ಮದ ಸಂಸ್ಕೃತಿಯನ್ನು ಹಾಳು ಮಾಡಾಕತ್ತಿದ್ದಪ್ಪ ಅಂದ್ರೆ, ನಮ್ಮ ಧರ್ಮದ ಆಚಾರ ವಿಚಾರಗಳ ಹಾಳು ಮಾಡಾಕತ್ತಿದ್ದಪ್ಪ ಅಂದ್ರೆ ಅಂತಹ ಸಂದರ್ಭದಲ್ಲಿ ಆ ನಾಗರಿಕರಲ್ಲಿ ಅಥವಾ ಜನಾಂಗಗಳಲ್ಲಿ ಏನು ಹುಟ್ಕೊಳ್ತೈತಪ್ಪ ಅಂದರೆ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆಯನ್ನು ಹುಟ್ಕೊಳ್ತೈತಿ ಸ್ನೇಹಿತರೆ. ಕೆಲವೊಂದಿಷ್ಟು ಜನರ ಇವತ್ತ ಉಡುಗೆ ತೊಡುಗೆ ನೋಡಬಹುದು. ಅಷ್ಟೇ ಅಲ್ಲದೆ ಅವರು ತಿನ್ನುವಂಥ ಆಹಾರ ಪದ್ಧತಿಯನ್ನು ಸಹಿತ ನಾವು ಬದಲಾವಣೆ ಕಂಡುಕೊಳ್ಳಬಹುದು. ಇಲ್ಲೇನಪ್ಪ ಅಂದ್ರೆ ಕೆ ಬೇರೆ ವರ್ಗದ ವ್ಯಕ್ತಿಗಳು ಅಥವಾ ಬೇರೆ ಜನಾಂಗದ ವ್ಯಕ್ತಿಗಳು ಅಥವಾ ಬೇರೆ ಜಾತಿಯ ವ್ಯಕ್ತಿಗಳು ಅಥವಾ ಬೇರೆ ಧರ್ಮದ ವ್ಯಕ್ತಿಗಳೇನಪ್ಪ ಅಂದ್ರೆ ಮತ್ತೊಂದು ಜಾತಿಯ ಸಂಸ್ಕೃತಿ ಆಗಿರ್ಬೋದು ಅಥವಾ ಇನ್ನಿತರ ವ್ಯವಸ್ಥೆಗಳನ್ನು ಹಾಳು ಮಾಡಕತ್ತಿದ್ರಪ್ಪ ಅಂದ್ರೆ ಅಂತಹ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ ಹುಟ್ಕೊಳ್ತೈತಿ ಸ್ನೇಹಿತರೆ.
ನೆಕ್ಸ್ಟ್ ಏನಪ್ಪ ಅಂದರೆ ಉನ್ನತ ಜೀವನ ಶೈಲಿ, ಸಾಕ್ಷರತೆ ಮತ್ತು ಸಾಮಾಜಿಕ ರಾಜಕೀಯ ಜಾಗೃತಿಯನ್ನು ಮೂಡಿಸುತ್ತದೆ ಸ್ನೇಹಿತರೆ. ಉನ್ನತ ಜೀವನ ಶೈಲಿ ಆಗಿರಬಹುದು ಮತ್ತು ಸಾಮಾಜಿಕ ರಾಜಕೀಯ ಜಾಗೃತಿ ಅನ್ನುವಂಥ ವ್ಯವಸ್ಥೆ ಸಹಿತ ಇಲ್ಲಿ ಸಹಿತ ಏನಪ್ಪ ಅಂದರೆ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ ಹುಟ್ಟಿಕೊಳ್ತೈತಿ ಸ್ನೇಹಿತರೆ. ನೆಕ್ಸ್ಟ್ ಏನಪ್ಪ ಅಂದರೆ ಶಿಕ್ಷಣ ಆಗಿರಬಹುದು, ಉದ್ಯೋಗ ಕ್ಷೇತ್ರಗಳಲ್ಲಿ ಪ್ರಾಮುಖ್ಯತೆ ಕಳೆದುಕೊಳ್ಳುವ ಭೀತಿಯಿಂದಲೂ ಸಹಿತ ಅಸ್ಮಿತೆ ಹುಟ್ಕೊಳ್ತೈತಿ. ಶಿಕ್ಷಣ ಆಗಿರಬಹುದು, ಉದ್ಯೋಗ ಕ್ಷೇತ್ರಗಳಲ್ಲಿ ಪ್ರಾಮುಖ್ಯತೆ ಕಳೆದುಕೊಳ್ಳುವಂಥ ಭೀತಿ. ಇವತ್ತು ಉದಾಹರಣೆಗೆ ಪ್ರತಿಯೊಂದು ಜಾತಿಗೆ ಏನಪ್ಪ ಅಂದ್ರೆ ಮೀಸಲಾತಿಯನ್ನು ಒದಗಿಸಿಕೊಡಲಾಗಿದೆ ಇವತ್ತು ಎಸ್ ಟಿ ಅವರಿಗೆ ಸಹಿತ ಮೀಸಲಾತಿ ಒದಗಿಸಿಕೊಡಲಾಗಿದೆ, ಒ ಬಿ ಸಿ ಅವರಿಗೆ ಸಹಿತ ಮೀಸಲಾತಿ ಒದಗಿಸಿಕೊಡಲಾಗಿದೆ. ಅಷ್ಟೇ ಅಲ್ಲದೆ ಮೇಲ್ವರ್ಗದವರಿಗೆ ಸಹಿತ ಏನಪ್ಪ ಅಂದ್ರೆ ಮೀಸಲಾತಿಯನ್ನು ಒದಗಿಸಿಕೊಡಲಾಗಿದೆ ಸ್ನೇಹಿತರೆ. ಇವತ್ತು ಶಿಕ್ಷಣ ಕ್ಷೇತ್ರ ತೆಗೆದುಕೊಂಡು ನೋಡ್ರಿ, ಉದ್ಯೋಗ ಕ್ಷೇತ್ರ ತೆಗೆದುಕೊಂಡು ನೋಡ್ರಿ, ಪ್ರತಿಯೊಬ್ಬರಿಗೆ ಮೀಸಲಾತಿ. ಮೊದಲು ಮೇಲ್ವರ್ಗದವ್ರಿಗೆ ಇದ್ದಿದ್ದಿಲ್ಲ, ಈಗ ಟೆನ್ ಪರ್ಸೆಂಟೇಜ್ ಮೀಸಲಾತಿ ಕೊಡಲಾಗಿದೆ ಸ್ನೇಹಿತರೆ. ಅವರಿಗೆ ಎಷ್ಟು ಪರ್ಸೆಂಟೇಜ? ಟೆನ್ ಪರ್ಸೆಂಟೇಜ್ ಮೀಸಲಾತಿ ಒದಗಿಸಿಕೊಡಲಾಗಿದೆ. ಪ್ರತಿಯೊಬ್ಬ ರಾಷ್ಟ್ರದೊಳಗಿರ್ತಕ್ಕಂಥ ಇವತ್ತು ಯಾವುದೇ ವರ್ಗಕ್ಕೆ ಸೇರಿದಂಥ ನಾಗರಿಕ ಆಗಿರಬಹುದು, ಯಾವುದೇ ಜಾತಿಗೆ ಸೇರಿದಂಥ ನಾಗರಿಕ ಆಗಿರಬಹುದು, ಯಾವುದೇ ಧರ್ಮಕ್ಕೆ ಸೇರಿದಂಥ ನಾಗರಿಕ ಆಗಿರಬಹುದು, ಪ್ರತಿಯೊಬ್ಬ ನಾಗರಿಕನಿಗೆ ಮೀಸಲಾತಿಯನ್ನು ಒದಗಿಸಿಕೊಡಲಾಗಿದೆ ಸ್ನೇಹಿತರೆ. ಇಲ್ಲೇನಪ್ಪ ಅಂದ್ರೆ ಕೆಲವೊಂದಿಷ್ಟು ಸಮುದಾಯಗಳನ್ನು ನಾವು ಮೀಸಲಾತಿಯಿಂದ ಹೊರಗಿಡ್ಲಾಕತ್ತೇವಪ್ಪ ಅಂದರೆ ಇವತ್ತು ಎಸ್ ಸಿ ಆಗಿರಬಹುದು, ಎಸ್ ಟಿ ಆಗಿರಬಹುದು, ಒ ಬಿ ಸಿ ಆಗಿರಬಹುದು, ಮೇಲ್ವರ್ಗ ಆಗಿರಬಹುದು. ಇಲ್ಲೇನಪ್ಪ ಅಂದ್ರೆ ಪ್ರತಿಯೊಂದು ಸಮುದಾಯಗಳೇ ಮೀಸಲಾತಿ ಒದಗಿಸಿಕೊಡಲಾಗಿದೆ. ಇವತ್ತು ಯಾವುದೋ ಒಂದು ಸಮುದಾಯ ಅಂತ ತೆಗೆದುಕೊಂಡು ಇವತ್ತು ಎಸ್ ಸಿ ಆಗಿರ್ಬೋದು, S T, O B C, ಮೇಲ್ವರ್ಗ, ಇಲ್ಲಿ ಯಾವುದಾದ್ರೂ ಒಂದು ಸಮುದಾಯ ಮೀಸಲಾತಿದಿಂದ ಹೊರಗಿಡ್ಲಾಕತ್ತೇವಪ್ಪ ಅಂದ್ರೆ ಮೀಸಲಾತಿದಿಂದ ಹೊರಗಿಡ್ಲಾಕತ್ತೇವಪ್ಪ ಅಂದ್ರೆ ಅವ್ರೇನಾಗ್ತೈತಿ, ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಉದ್ಯೋಗ ಕ್ಷೇತ್ರಗಳಲ್ಲಿ ತಮಗೇನು ಸ್ಥಾನಮಾನ ಸಿಗ್ತೀವಲ್ಲ ಅವೆಲ್ಲ ಕಳೆದುಕೊಳ್ಬೇಕಾಗ್ತೈತಿ. ಆ ಕಳೆದುಕೊಳ್ಳುವಂಥ ಭೀತಿ ಏನೈತಲ್ಲ ಅದರಿಂದಲೂ ಸಹಿತ ಏನು ಹುಟ್ಕೊಳ್ತೈತಪ್ಪ ಅಂದರೆ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ ಹುಟ್ಕೊಳ್ತೈತಿ. ನೆಕ್ಸ್ಟ್ ಏನಪ್ಪ ಅಂದರೆ ಭಾಷೆ ಆಗಿರಬಹುದು, ಸಂಸ್ಕೃತಿಯನ್ನು ಆಧರಿಸಿ ಅಸ್ಮಿತೆಯನ್ನು ಕಳೆದುಕೊಳ್ಳುವಂಥ ಭೀತಿ ಏನೈತಲ್ಲ ಇದರಿಂದಲೂ ಸಹಿತ ಏನಪ್ಪ ಅಂದ್ರೆ ಏನು ಹುಟ್ಕೊಳ್ತೈತಪ್ಪ ಅಂದರೆ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ. ಇವತ್ತು ನೋಡ್ಬೋದು ಮಹಾರಾಷ್ಟ್ರದವರು ನಮ್ಮ ಕರ್ನಾಟಕದ ಮೇಲೆ ನಿರಂತರವಾಗಿ ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕದ ಬಸ್ಸುಗಳು ಮಹಾರಾಷ್ಟ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಜೈ ಮಹಾರಾಷ್ಟ್ರ ಆಗಿರ್ಬೋದು ಅಥವಾ ನಮ್ಮ ನಮ್ಮ ಇರ್ತಕ್ಕ ನಮ್ಮ ಕೇಸ್ ಅಂದರೆ ಡ್ರೈವರ್ಗಳಾಗಿರ್ಬೋದು ಮತ್ತು ಕಂಡಕ್ಟರ್ ಕೆಲವೊಂದಿಷ್ಟು ತೊಂದರೆಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತಾನೆ. ಅವರು ಕೆಲ ಕೆಲವೊಂದಿಷ್ಟು ಘೋಷಣೆಗಳನ್ನು ಕೂಗಿಸುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಅಥವಾ ನಮ್ಮ ಬಸ್ಸಿಗೆ ಏನಪ್ಪ ಅಂದ್ರೆ ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನಗಳನ್ನು ಮಾಡ್ತಾರೆ.
ಆ ಸಂದರ್ಭದಲ್ಲಿ ಏನಪ್ಪ, ನಮ್ಮ ಕನ್ನಡಿಗರು ತನ್ನದೇ ಆಗಿರ್ತಕ್ಕಂಥ ಭಾಷೆಯನ್ನು, ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಕನ್ನಡಿಗರೇನಿದಾರಲ್ಲ, ಈ ಕನ್ನಡಿಗರೇನಿದಾರ ತನ್ನ ಭಾಷೆಗೋಸ್ಕರ ನಾವು ಹಿಂಗೆ ಬಿಟ್ರಪ್ಪ ಅಂದ್ರೆ ಇಡೀ ನಮ್ಮ ಅಸ್ಮಿತೆಯನ್ನು ಕಳೆದುಕೊಳ್ಬೇಕಾಗ್ತದೆ, ನಮ್ಮ ಸ್ವಾಭಿಮಾನವನ್ನು ಕಳೆದುಕೊಳ್ಬೇಕಾಗ್ತದೆ. ಆ ಸ್ವಾಭಿಮಾನಕ್ಕಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಅವರ ವಿರುದ್ಧ ಹೋರಾಟ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾರೆ ಸ್ನೇಹಿತರೆ. ಇವತ್ತು ಭಾಷೆ ಮತ್ತು ಸಂಸ್ಕೃತಿ ಆದ ಸಂಸ್ಕೃತಿಗಳೇನಿದಾವಲ್ಲ, ಇವು ಕಳೆದುಕೊಳ್ಳುವಂಥ ಭೀತಿಗಳಿಂದಲೂ ಸಹಿತ ಏನಪ್ಪ ಅಂದ್ರೆ ಈ ಅಸ್ಮಿತೆ ಅನ್ನುವಂಥ ವ್ಯವಸ್ಥೆ ಹುಟ್ಟಿಕೊಳ್ಳುತ್ತದೆ ಸ್ನೇಹಿತರೆ. ಇಲ್ಲಿಗೆ ನಾನು ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಶುಭವಾಗಲಿ ಸ್ನೇಹಿತರೆ.